ನಮ್ಮ ಪಕ್ಷ ಇವತ್ತು ಮಮ್ಮಿಗೆ ನಮಸ್ಕಾರ ಮಾಡೋಣ, ಆಶೀರ್ವಾದ ಕೊಡೋಣ. ಮಾತೃದೇವೋ ಭವ. ಅಮ್ಮ ಮಂಜು ಎಲ್ಲಿ ಕೂತಾಳ? ಕರ್ಕೊಬತ್ತೀನಿ ಫೋನ್ ಇಟ್ಕೊಂಡು. ನಮಸ್ಕಾರ ಏನು ಮಾಡೋದಿಲ್ಲ ಇವತ್ತ ಪಕ್ಷ ಅಂತ ಗೊತ್ತಿಲ್ವಾ? ಫೋನ್ ಇಟ್ಕೊಂಡು ಎಲ್ಲ ಹೋಗೋಳೆ, ಬೈದ್ಬಿಟ್ಟು ಕರ್ಕೊಬತ್ತೀನಿ ನಮ್ಮ.
ಸೂಪರ್ ವಿಡಿಯೋ.
ಮಂಜು ಇಲ್ಲಿ ಕೂತಿದ್ಯಾ? ಇವತ್ತು ಪಕ್ಷ ಅಲ್ವಾ?
ಏನು
ಅಮ್ಮನ ಹತ್ರ ಕೂತ್ಕೊಂಡು ಆಶೀರ್ವಾದ ತಗೋಬಾ.
ಯಾಕೆ?
ಅಮ್ಮನ ಆಶೀರ್ವಾದ, ನಿಮ್ಮ ಅಣ್ಣಂದು, ನಿಮ್ಮ ತಾತಂದು, ನಿಮ್ಮ ಅಪ್ಪಂದು. ನಡಿ
ನಂಗೆ ತಾತ ಇಲ್ಲ.
ತಗೋ, ನಡಿ, ನಮಸ್ಕಾರ ಮಾಡಿ ನಡಿ ನಡಿ. ಆಶೀರ್ವಾದ ತಗೋ ಅಮ್ಮಂತ, ಒಳ್ಳೆ ಬುದ್ಧಿ ಕೊಡ್ಲಿ ಅಂತ. ಯಾವಾಗ ಹತ್ತು ಗಂಟೆ ಆದ್ರೂ ಬುದ್ಧಿ ದೇವ.
ನಿದ್ದೆ ಮಾಡಬಾರ್ದ, ನನ್ನ ಮುದ್ದಿನ ಮಗ. ಅಯ್ಯೋ ಮಮ್ಮಿ, ನಮ್ಮ ಸೋನು ಬೇಗ ಬಾ ಅಮ್ಮ ನಮ್ಮ ಮನೆಗೆ.
ಆಶೀರ್ವಾದ, ನಮಸ್ಕಾರ ಮಾಡು,
ಮಾತೃದೇವ ಭವ.
ಆಶೀರ್ವಾದ ತಗೋ. ನಡಿಯಲ್ಲಿ ನಿಮ್ಮ ಅಣ್ಣ, ನಿಮ್ಮ ತಾತ, ನಿಮ್ಮ ಅಪ್ಪ.
ಮಮ್ಮಿ ಮಮ್ಮಿ, ಒಳ್ಳೆ ಬುದ್ಧಿ ಕೊಡು. ಬರ್ತಾ ಇರ್ತಾರೆ.
ಮೊದಲು ನನ್ನ ತಂಗಿಗೆ ಒಳ್ಳೆ ಬುದ್ಧಿ ಕೊಡು ಮಮ್ಮಿ, ಒಳ್ಳೆ ಬುದ್ಧಿ.
ಮಮ್ಮಿ, ನಮ್ಮ ಅಕ್ಕಂಗೆ ಒಳ್ಳೆ ಬುದ್ಧಿ ಕೊಡು ಮಮ್ಮಿ.
ನಡಿ, ಫೋನ್ ಯಾವಾಗ ಹಿಡ್ಕೊಂಡಿರ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ, ಅಪ್ಪಿಲ್ಲ ಅಮ್ಮ ಇಲ್ಲ ಅಂತ ನಮ್ಮ ಮಾತು ಕೇಳೋದೇ ಇಲ್ಲ.
ಹ್ಞೂ
ನಡಿ ನಡಿ, ನಿಮ್ಮ ತಾತ ನಿಮ್ಮ ಅಣ್ಣ ಅಂತ ಆಶೀರ್ವಾದ ತಗೋ.
ಹ್ಞೂ
ಮೊದಲು ನಿಮ್ಮ ಅಪ್ಪನ ಹತ್ರ ತಗೋ, ನಿಮ್ಮ ತಂದೆಯವ್ರ ಹತ್ರ ತಗೋ, ಆಮೇಲೆ ನಿಮ್ಮ ಅಣ್ಣನ ಹತ್ರ ತಗೋ, ಕುಮಾರನ ಹತ್ರ.
ಇದೊಂದು ನಮ್ಮಪ್ಪ
ಇದು ನಿಮ್ಮ ಅಣ್ಣ.
ನಾಯಿ.
ಐ ಇವತ್ತಾರು ಮರ್ಯಾದೆ ಕೊಟ್ಟು ಮಾತಾಡು.
ನಾಯಿ.
ಇದು ನಿಮ್ಮ ತಾತ
ಅವ್ರಿಗೆ ಗೊತ್ತಿಲ್ಲ, ನನ್ನ ತಾತ ಅಜ್ಜಿ ಯಾರು ಇಲ್ಲ.
ನೋಡಿಲ್ವಾ ನೀನು?
ನಾನು ನೋಡೇ ಇಲ್ಲ.
ನೀನು ಹುಟ್ಟೇ ಇಲ್ಲ, ಆ ಸತ್ತೋದ್ಮೇಲೆ ಹುಟ್ಟಿದ್ಯಾ ನೀನು?
ಅವ್ರು ಓ ನಮ್ಮ ಎಲ್ಲಾರು ಅವರ ಮೊಮ್ಮಕ್ಳಿಗೆ ಎಷ್ಟು ಪ್ರೀತಿ ಮಾಡ್ತಾರೆ. ಅವ್ರು ಯಾರೋ ನಂಗೆ ಪ್ರೀತಿನೇ ಮಾಡಿಲ್ಲ, ಏನೋ ಕೊಡ್ಸಿಲ್ಲ. ನನ್ನ ಅಜ್ಜಿ ತಾತನ ಪ್ರೀತಿನೇ ಇಲ್ಲ ನಂಗೆ. ಅದಕ್ಕೆ ನಂಗೆ ಅಜ್ಜಿ ತಾತ ಇಲ್ಲ.
ಅಜ್ಜಿ ನೀನು ಅಜ್ಜಿ ತಾತ ನೋಡಲ್ವಾ?
ಹ್ಞೂ
ನಾನು ನೋಡಿದ್ದೀನಿ, ನೀನು ನೋಡೇ ಇಲ್ಲ. ಅದಕ್ಕೂ ಯೋಗ್ಯತೆ ಬೇಕು, ಯೋಗ್ಯ ಬೇಕು. ನಡಿ, ನಿಮ್ಮ ಅಜ್ಜಿ ನೋಡಿ ನಡಿ.
ನಂಗೆ ದುಡ್ಡು ಎತ್ಕೊಳ್ಳ ಮಾಮಂದ.
ಏಯ್ ತಗೋಬಾರ್ದು ಇವತ್ತು, ಅವ್ರ ಹೆಸ್ರ ಮೇಲೆ ಇಕ್ಕಿರೋದೇನು
ಹೋಟ್ಲಲ್ಲಿ ತಿಂಡಿ ತಿಂತೀನಿ. ಚಿಕ್ಕ ಪಾಪ ಎತ್ಕೊಂಡೋಗಿ ಹೋಟ್ಲಲ್ಲಿ ದಿನ ತಿಂಡಿ ಕಸೋದು.
ತಗೋ, ಇವಾಗ ತಗೋಬೇಡ, ನಾಳೆ ತಗೋ.
ಇವಂದು ಎತ್ಕೊತೀನಿ.
ಅವನದು ತಗೋಬೇಡ, ಅವನ ಹೆಸರು ಪೂಜೆ ಕಟ್ಟಿಸ್ತೀವಲ್ಲ, ಪೂಜೆ.
ಯಾಕೆ?
ನಿನ್ ತಾತನ್ ಬೇಕಾದ್ರೆ ಇಟ್ಕೊ, ನೋಡಿಲ್ಲ ನೋಡಿಲ್ಲ.
ನಮ್ಮ ತಾತ ಅಲ್ಲ, ನಮ್ಮ ತಾತ ಅಲ್ಲ, ನನ್ನ ತಾತನೇ ನೋಡಿಲ್ಲ.
ಏ ನಿಮ್ ತಾತ ಕೋಟಿಗೊಬ್ಬ ತಾತ,
ನಮ್ಮ ತಾತ ಅಲ್ಲ, ನಿಮ್ಮ ತಾತ. ನನ್ನ ತಾತನೇ ನೋಡಿಲ್ಲ, ನನ್ನ ಅಜ್ಜಿನೂ ನೋಡಿಲ್ಲ, ತಾತನೂ ನೋಡಿಲ್ಲ.
ಕೋಟಿಗೊಬ್ಬ ತಾತ. ಏ ನೋಡೆ, ನಾನು ನೋಡಿದ್ದೀನಿ.
ಇದು ನಮ್ಮ ಮುದ್ದಿನ ನಾಯಿ ಮರಿ.
ಕಾಸು ಗೀಸು ಎತ್ಕೋಬೇಡ, ಎಡೆ ಇಕ್ತೀವಿ ಊಟ ಮಾಡಿ ಅಂತ. ಅವಂದೇ ನೀನು ಊಟ ಮಾಡಿ ಅಂತ, ಗೊತ್ತಾಯ್ತಾ? ಗಲಾಟೆ ಮಾಡಬೇಡ. ಏನಾದ್ರು ಫೋನ್ ಗೀನ್ ಎತ್ಕೊಂಡು ಹೋಗೋದು, ಬಂದವ್ರಿಗೆಲ್ಲ ಊಟ ಬಡಿಸ್ಬೇಕು. ಇವತ್ತು ಅವ್ರದ್ದು ಹಬ್ಬ, ಅವ್ರಿಗೆ ಅಂತಾನೆ 15 ದಿನ ಹಬ್ಬ ಮಾಡ್ತೀವಿ, ಗೊತ್ತಾಯ್ತಾ?
ಹ್ಞೂ. ಬೆಳಗ್ಗೆ ಬೇಗ ಎದ್ದಿಸ್ಬಿಟ್ಟೆ 3 ಗಂಟೆಗೆ.
ನಿದ್ದೆ ಮಾಡಿ ಅಂತ ಆಮೇಲೆ ಬಿಡೋ, ದಿನ 10 ಗಂಟೆಗೆ ಎದ್ದೋಳು.
ನಂಗೆ ತುಂಬ ಚಾಚಿ ಬರ್ತಿದೆ, ಚಾಚಿ ಮಾಡಬೇಕು.
ಏನಾಗಲ್ಲ, ಇವತ್ತು ಅವ್ರದ್ದು ಹಬ್ಬ ಅಲ್ವಾ, ಇದ್ರೆ ನೀನು ಹುಟ್ಟಹಬ್ಬಕ್ಕೆ ನೀನೇ ತರಲ್ವಾ? ಅವ್ರದ್ದು ಇವತ್ತು ಅವ್ರು ಸತ್ತಿದ್ದ ದಿನಕ್ಕೆ ಬರ್ತಡೇ ಮಾಡ್ಕೋತಾರೆ.
ಬರ್ತಡೇ ಅವ್ರದ್ದು ಹ್ಯಾಪಿ ಬರ್ತ್ಡೇ.
ಅವ್ರಿಗೆಲ್ಲ ಊಟ ಇಕ್ಬಾರ್ದ? ನೀನು ಬರ್ತಡೇ ನೀನು ಊಟ ಮಾಡ್ತೀಯ, ಅವ್ರು ಬರ್ತಾರೆ ಇವತ್ತು.
ಇವತ್ತೆಲ್ಲ ಬರ್ತಾರ ಇವರು?
ಹ್ಞೂ ಬರ್ತಾರೆ, ಬಂದು ಊಟ ಮಾಡ್ಕೊಂಡು ಹೋಯ್ತಾರೆ ನಮ್ಮ ಮನೆಗೆ. ಅದಕ್ಕೆ ನನಗೆ ಬುದ್ಧಿ ಬೇಡ ಕುಮಾರ, ಉಗ್ದು ಬುದ್ಧಿ ಅಲ್ಲ.
ಒಂದ್ ಸ್ವಲ್ಪ ಬುದ್ಧಿ ಅಲ್ಲ,
10 ಗಂಟೆ ಇರೋದಲ್ಲ, ನೀನು 11 ಗಂಟೆಗೆ ಎದ್ರೆ ಇವಳು 10 ಗಂಟೆ ಆಗೋದು, ಹಿಂಗೆ ಅವಳು ಹಂಗೆ ಆಡೋದು. ಸರಿ
ಚೆನ್ನಾಗಿ ನಿದ್ದೆ ಬರ್ತಿರ್ತದೆ, ನಿದ್ದೆ ಮಾಡ್ತೀನಿ.
ಬಾ, ಎದ್ದೋಳು, ಕೆಲಸ ಮಾಡಿರು.
ಏನ್ ಮಾಡ್ಬೇಕು?
ಎದ್ದಿದ್ದೀನಿ ಎದ್ದಿದ್ದೀನಿ ಅಂತ ಫೋನ್ ಹಿಡ್ಕೊಂಡು ಕೂತ್ಕೊತಾನೆ ಇರ್ತಾರೆ.
ಫೋನೇ ನೋಡ್ಸ್ಕೊಡಲ್ಲ.
ಎದ್ದೋಳು
ನಾನು ಕೆಲಸ ಮಾಡ್ದಾಗ ಬರಲ್ಲ, ಕೆಲಸ ಮಾಡ್ತಾಳೆ ಅಂತ ಫೋನ್ ಇಟ್ಕೊಂಡ್ರೆ ಸಾಕು ಬಂದ್ಬಿಡ್ತಾಳೆ, ಫೋನ್ ನೋಡ್ತಾಳೆ ಫೋನ್ ನೋಡ್ತಾಳೆ. ಅದು ಯಾವ ಸೀಮೆ ಅಕ್ಕನ ಅವಳು?
ಎದ್ದೋಳು, ಏಯ್ ಎದ್ದೋಳು, ನೀವು ಹಿಂಗೆ ಮಾಡೋದಕ್ಕೆ ನಾನು ಎಲ್ಲಿ ಬಿಟ್ಟದ್ ನಿನಗೆ.
ಏನ್ ಮಾಡ್ತೀಯ?
ಬಾ, ಮಮ್ಮಿಗೆ ಹೇಳೋಗು,
ಬಿಡು, ಮಮ್ಮಿಗೆ ಹೇಳ್ತೀನಿ. ಬಾ, ಮಮ್ಮಿಗೆ ಹೇಳ್ತೀನಿ.
ಹೇಳು ಬಾ, ಅಮ್ಮಂತ ಕಂಪ್ಲೇಂಟ್ ಮಾಡ್ತೀನಿ.
ನಾನು
ನೋಡಮ್ಮ ಬುದ್ಧಿ, ನಾನು ಏನು ಬೈತಾಳೆ, ಕೆಲಸ ಮಾಡಲ್ಲ, ಫೋನ್ ಇಟ್ಕೊಂಡು ಕೂತ್ಕೋತಾಳೆ.
ಮಮ್ಮಿ ಫೋನ್ ಹಿಡ್ಕೊಂಡ್ರೆ ಸಾಕು ಬರ್ತಾಳೆ.
ಒಳ್ಳೆ ಬುದ್ಧಿ ಕೊಡಮ್ಮ. ಇವಾಗ 15 ದಿನ ಹೆಂಗೂ ಫ್ರೀಯಾಗಿ ಇರ್ತೀರಲ್ಲ, ಬಂದು ಉಗ್ದಿ ಬುದ್ಧಿ ಹೇಳಮ್ಮ, ಆಶೀರ್ವಾದ ಮಾಡಮ್ಮ, ಒಳ್ಳೆಯದಾಗಲಿ, ನಾವು ಹೇಳ್ದಂಗೆ ಕೇಳಿ ಅಂತ ಎಲ್ಲರಿಗೂ ಹೋಗ್ತಾರೆ.
ನೀನು ಹೇಳಮ್ಮ. ನಾನು ಮುದ್ದಿನ ಕೊನೆ ಮಗಳು, ನಾನೇನು ಕೆಲಸ ಮಾಡಲ್ಲ, ಮಹಾರಾಣಿ ತರ ಇರ್ತೀನಿ.
ಏನು ಮಾಡೋದೇ ಇಲ್ಲ, ಎಲ್ಲ ನಾನೇ ಮಾಡ್ತೀನಿ. ಇವಳು ಏನಿದ್ರು ತಿನ್ನೋದು ಉಣೋದು ಮನ್ಕೊಳ್ಳೋದು ಅಷ್ಟೇ ಮಾಡೋದು.
ಅಷ್ಟೇ ನನ್ನ ಕೆಲಸ, ರೀಲ್ಸ್ ಮಾಡ್ತೇನೆ.
ನಮಸ್ಕಾರ ಮಾಡು, ಆಶೀರ್ವಾದ ಮಾಡು. ರೀಲ್ಸ್ ಮಾಡೋಕ್ಕೆ ಲಾಯಕ್ಕು
ಮಮ್ಮಿ ರೀಲ್ಸ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್. ನೋಡ್ಕೊ ಮಮ್ಮಿ, ರೀಲ್ಸ್ ಮಾಡೋದು ಅಪ್ಲೋಡ್ ಮಾಡೋದು ನನ್ನದೇ ಕೆಲಸ.
ಅದಕ್ಕೆ ಲಾಯಕ್ಕು. ನೀನಿದ್ರೆ ಉಗಿತಿದ್ದೆ ಹೆಂಗೋ ನಿನ್ ಮೇಲಿದ್ಯಾ ಅಂದ್ಬಿಟ್ಟು ಹೆಂಗನ್ನಂಗೆ ಮಾಡ್ತಾಳಮ್ಮ. ಹೇಳೋದಿಲ್ಲ ಕೇಳೋದಿಲ್ಲ, ಯಾರಿಗೂ ಮರ್ಯಾದೆನೇ ಕೊಡೋಲ್ಲ.
ಯಾಕೆ ಕೊಡ್ಬೇಕು ಮಮ್ಮಿ?
ಇವಳೇ ಯಜಮಾನಿ ಆದಂಗೆ ಆಡ್ತಾಳೆ ಮನೇಲಿ.
ಯಾಕೆ ಕೊಡ್ಬೇಕು?
ನಡಿ ಇವತ್ತು ಹಬ್ಬ.
ಹೋಗೇ ಬಾರ ಅಂತಾನೆ ನಾನು ನಿಂಗೆ ಕರೆಯೋದು. ಹೋಗಲೇ.
ಏಯ್ ಇವತ್ತು ಹಬ್ಬ ನಡೆ, ಎಡೆ ಎಡೆ ಇಕ್ಬೇಕು. ಆಮೇಲೆ ಮಮ್ಮಿದು ಪ್ರಸಾದ, ಕುಮಾರಂದು ಪ್ರಸಾದ ತಿನ್ನಿ ಅಂತ.
ಸಾರಿ.
ಮಂಜು,
ಏನೇ
ಏಯ್ ಎಲ್ಲರೂ ಮೇಲ್ ಮೇಲೆ ಕುತ್ಕೊಂಡು ಊಟ ಮಾಡ್ತಾ ಇದ್ರೆ ನಾನು ಅಲ್ಲಿ ಬಡ್ಸೋಕೆ ಹೋಗಿದ್ರೆ ನೀನೇನು ಬಟ್ಲಲ್ಲಿ ಇಟ್ಕೊಂಡು ಅದು ಟೇಬಲ್ ಮೇಲೆ ಊಟ ಮಾಡ್ತಿದ್ಯಾ?
ಅದು ಎಲೆ ಮೇಲೆಲ್ಲ ಮಿಕ್ಸ್ ಆಗೋಗುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಬಟ್ಲಲ್ಲಿ ಇಟ್ಕೊಂಡು ತಿಂತಿದ್ದೀನಿ.
ಕೆಲಸ ಮಾಡೋಕ್ಕಾದ್ರೆ ಮಿಕ್ಸ್ ಆಗಲ್ಲ, ತಿನ್ನೋಕ್ಕಾದ್ರೆ ಮಿಕ್ಸ್ ಆಗೋಯ್ತದೆ.
ಇಲ್ಲ ಹೌದು, ಅದಕ್ಕೆ
ನೀನೇನಂತ ಹೇಳ್ಬೇಕು?
ಚಮಚನ ಇಟ್ಕೊಂಡಿದ್ದೀನಿ, ಚಮಚದಲ್ಲಿ ತಿಂತೀನಿ.
ಏಯ್ ಕೈಯಲ್ಲಿ ತಿನ್ನು,
ನಾನು ಚಮಚದಲ್ಲೇ ತಿನ್ನೋದು ಅನ್ನ ತರಕಾರಿ ಎಲ್ಲ. ಹಿಂಗೆ ಅನ್ಕೊಳ್ಳೋದು, ಚಮಚದಲ್ಲಿ ತಿನ್ನೋದು.
ಒಬ್ಬಟ್ಟು ಹೆಂಗೆ ತಿಂತೀಯಾ? ಒಬ್ಬಟ್ಟು ಹೆಂಗೆ ತಿಂತೀಯ? ಕೈಯಲ್ಲೇ ತಿನ್ಬೇಕು ಅನ್ನ.
ನನ್ನ ಕೈಯಲ್ಲಿ.
ಸರಿಯಾಗಿದೆಯಾ? ಡಿಟಿ ನನ್ನ ಬಗ್ಗೆನು ಎಷ್ಟು ಇದು ದುರಾಂಕಾರ.
ಬಂದವರೆಲ್ಲ ಬರುತ್ತೆ.
ಎಲ್ಲರೂ ಒಂಥರ ತಿಂತಾರೆ, ಇವಳ ಒಂದು ಸ್ಪೆಷಲ್.
ನಾನು ಸ್ಪೆಷಲ್ ಆಗಿ ಹುಟ್ಟಿರೋದು ಅದಕ್ಕೆ.
ನೀನು ಹೆಂಗಾರ ಹೋಗು, ನಾನು ಹೋಗ್ತೇನೆ. ನೀನೇ ಎತ್ಬೇಕು ತಟ್ಟೆ ಎಲ್ಲ. ಟೇಬಲ್ ಮೇಲಿರೋದು, ನಾನು ನೆಲದಲ್ಲಿರೋದು ಎತ್ತೋದು. ಟೇಬಲ್ ಅಲ್ಲ.
ನಾನೇನು ಎತ್ತಲ್ಲ, ಎಲ್ಲ ನಿನ್ಗೆಲ್ಲ ಎತ್ತಿಸ್ತೀನಿ.
ನಿನ್ನ ಬಟ್ಟೆಗೆ ಕಟ್ಟಿಬಿಟ್ಟು ಕಟ್ಬಿಡ್ತೀನಿ.
ನಿನ್ ಬಟ್ಟೆಗೆ ಕಟ್ತೀನಿ. ನಾನೇ ಕಟ್ತೀನಿ. ನನ್ ತಿನ್ನೋದೊಂದೇ ಬರೋದು, ಎತ್ತೋದು ಗಿತ್ತೋದು ಎಲ್ಲ ನೀನೇ. ನಿಂಗೆ ಕೆಲಸ ಮಾಡೋದು, ನಾನು ಮಾಡಲ್ಲಪ್ಪ. ವಡೆ ತಿಂತೀನಿ. ಎಷ್ಟು ಚೆನ್ನಾಗಿದೆ. ಬೊಂಬಾಟಾಗಿದೆ. ಎಲ್ಲ ಘಮ ಘಮ ಅಂತಿದೆ ಅಡುಗೆಗಳು, ಸೂಪರಾಗಿದೆ. ಇಲ್ಲ ಕುಮಾರ, ಊಟ ಎಲ್ಲ ಚೆನ್ನಾಗಿತ್ತು, ಬೊಂಬಾಟಾಗಿತ್ತು. ನೀನು ಇಲ್ಲಿದ್ರೆ ನನ್ನ ಜೊತೆ ರೀಲ್ಸ್ ಮಾಡ್ಬೋದಿತ್ತು. ರೀಲ್ಸ್ ಮಾಡೋದು, ಅಪ್ಲೋಡ್ ಮಾಡೋದು. ಆಮೇಲೆ ನಿಂಗೆ ಡ್ರಿಂಕ್ಸ್ ಕೊಡೋನಿ, ಬಾಟ್ಲದು ಕುಡಿದ್ಬಿಟ್ಟು ಎಷ್ಟೊಂದು ಹಾಡುಗಳು ಬಂದಿದೆ. ನಿನ್ನ ಕೈಲಿ ಡ್ಯಾನ್ಸ್ ಮಾಡ್ಸೋನಿ. ಆಗ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದು, ಎಷ್ಟೊಂದು ವ್ಯೂವರ್ಸ್ ಬರೋದು ಗೊತ್ತಾ? ಅಷ್ಟು ಅರ್ಜೆಂಟ್ ಇತ್ತು ಅವಾಗಕ್ಕೆ. ಇದು ಮಾಮ. ಇದಾರೋ ನಂಗೆ ಗೊತ್ತೇ ಇಲ್ಲ. ಈ ತಾತ ನಿನಗೆ ಫ್ರೆಂಡಾ? ಮೂವರಲ್ಲಿ ಜಾಲಿಯಾಗಿದ್ದೀರಾ ಮಮ್ಮಿ ಜೊತೆ? ಬಾಯ್, ಟಾಟಾ.